Welcome back to Kannada IAS Academy. ಇದು ಕನ್ನಡ IAS academy ನಿಮಗೆಲ್ಲ ಗೊತ್ತೈತಿ. ಕನ್ನಡ IAS ಅಕಾಡೆಮಿಗೆ ಯಾರು ಮೊದಲ ಬಾರಿಗೆ ಬಂದಿರಿ ಅವ್ರು ಏನು ಮಾಡಿರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಅದೇ ರೀತಿಯಾಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಮುಂದೆ ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಬೇಗ ಬರುತ್ತೆ. ಸ್ನೇಹಿತರೆ, ಇವತ್ತು ಏನು ತಂದೀನಿ ಅಂದ್ರೆ, ಅತಿ ಉತ್ಸುಕರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು INDIAN ARMY exam ಇದೇ 30ನೇ ತಾರೀಕು ಹಿಡ್ಕೊಂಡು ಸ್ಟಾರ್ಟ್ ಆಗಿ, ಆ 30ನೇ ತಾರೀಕು ಹಿಡ್ಕೊಂಡು ಸ್ಟಾರ್ಟ್ ಆದಲ್ಲಿ ಈ ಕನ್ನಡ IAS academy ವತಿಯಿಂದ ನಿರೀಕ್ಷೆ ಏನಂದ್ರೆ, ಈ GK ಮತ್ತು GS sector ಏನೈತ್ಲ, ಒಂದು 18ರಿಂದ 19 ಕ್ವಶನು ಈ PDF ಏನೈತಿ ಇದರಿಂದನೇ ಬರ್ತಾವ. ಇದು 100ಕ್ಕೆ 100ರಷ್ಟು ಬರೆದು ಕೊಡ್ತೀನಿ ನಿಮಗೆ. ಒಟ್ಟು ಸತತವಾಗಿ ಎಷ್ಟು ಒಂದು 5 PDF ಕೊಡ್ತೀನಿ. ಇದರಾಗ 100ಕ್ಕಿಂತ ಹೆಚ್ಚು ಕ್ವಶನ್ ಆ್ಯಂಡ್ ಆನ್ಸರ್ಗಳಿದಾವ. ಈಗ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಪ್ಲಸ್ PDF ನಿಮಗೆ ಉಚಿತವಾಗಿ ಸಿಗ್ತದೆ, ತಿಳ್ಕೊಬೋದು. ಇನ್ನು PDF ಯಾರಿಗೆ ಬೇಕು ನೋಡ್ರಿ ತಮ್ಕೊಟ್ರೆ ಅವ್ರ ಕಮೆಂಟ್ ಬಾಕ್ಸ್ನಲ್ಲಿ PDF ಅಂತ ಕಮೆಂಟ್ ಹಾಕ್ರಿ, ಇಲ್ಲ ಏನಾದರೂ ಕಮೆಂಟ್ ಹಾಕ್ರಿ, ಅವ್ರನ್ನ ಸೆಂಡ್ ಮಾಡ್ತೇನೆ. ಹಾಗಾದ್ರೆ ಇವತ್ತಿನ ಮೊದಲನೇ ಕ್ವಶನ್ ನೋಡ್ಕೊಡ್ರಿ. ಇದು ಏನೈತಿ ನೀವು ನೋಡಾಕತ್ತೀರಿ, ಒಂದು ನಿಮಿಷ. ಹಾಂ, ಇದೇ ನೀವು ನೋಡಾಕತ್ತೀರಿ ನೋಡ್ರಿ, ಇದು ಕನ್ನಡ IAS academy. ಇದರ ಲಿಂಕ್ ಐತಿ, ನಿಮ್ಗೆ PDF ದೊರೆತ ತಕ್ಷಣ ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ರೆ ನಮ್ಮ ಅಫಿಷಿಯಲ್ ಚಾನಲ್ಗೆ, ಅಂದ್ರೆ ಈಗ ನೀವು ವಿಡಿಯೋ ನೋಡಾಕತ್ತೀರಿ ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋಬೋದು. ಮುಂದೆ ಇನ್ನು ಸತತವಾಗಿ ವಿಡಿಯೋಗಳು ಬರ್ತಾವೆ, ನೋಡ್ತಾ ಹೋಗ್ಬೋದು. ಹಾಗಾದ್ರೆ ಮೊದಲನೇದಾಗಿ ಹಿಸ್ಟ್ರಿ ಸೆಕ್ಟರ್ ಅಥವಾ ಇತಿಹಾಸ ಸೆಕ್ಟರ್ ಅಂತೀನಿ, ಅದರೊಳಗೆ ಯಾವ ಕ್ವಶನ್ ಬರ್ತಾವೆ ನೋಡ್ರಿ. ವಿಷಯ ಸ್ನೇಹಿತರ, ಭಾರತ ಕ್ವಶನ್ ನಂಬರ್ 1, ಒಗ್ದಿ ಕ್ವಿಕ್ ರಿವಿಷನ್ ಬರಬರ ಹೋಗಿ. ಸ್ನೇಹಿತರು, ಭಾರತ ದೇಶವನ್ನು ಆಳಿದ ಮೊದಲ ಮೌರ್ಯ ಸಾಮ್ರಾಜ್ಯ ಯಾವುದು? ಮೌರ್ಯ ಸಾಮ್ರಾಜ್ಯ, ಭಾರತವನ್ನು ಆಳಿರ್ತಕ್ಕಂಥ ಮೊದಲ ಸಾಮ್ರಾಜ್ಯ ಯಾವುದು? ಮೌರ್ಯ. ಆ ಮೌರ್ಯರ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ಇಲ್ಲಿ ನೋಡಿ, ಈ ಚಂದ್ರಗುಪ್ತನ ಮಗ ಬಿಂದುಸಾರ. ಬಿಂದುಸಾರನ ಮಗ ಯಾರಂದ್ರೆ ಅಶೋಕ. ಕ್ವಿಕ್ ರಿವಿಷನ್ ಐತಿ, ಫುಲ್ ಸ್ಪೀಡ್ ಇರ್ತೈತಿ. ನಿಮಗೆ ಬೇಕಾದ್ರೆ ನೀವೇನು ಮಾಡಿ 0.5x ಇಟ್ಕೊಂಡು ವಿಡಿಯೋ ನೋಡ್ರಿ, ಫುಲ್ ಸ್ಪೀಡ್ ಹೋಗ್ತಾನೆ ನಮ್ಮ ಹತ್ರ. ಸ್ನೇಹಿತರ, ಅಶೋಕ ಚಕ್ರವು ಯಾವ ಧರ್ಮದ ಪರಿಕಲ್ಪನೆಯಾಗಿ? ಅಶೋಕ ಚಕ್ರ ಇದು ಬೌದ್ಧ ಧರ್ಮದ ಪರಿಕಲ್ಪನೆಯಾಗಿ ಉಪಯೋಗ. ಏಕೆಂದ್ರೆ ಇದು ಕಳಿಂಗ ಯುದ್ಧದ ನಂತರ ಅಶೋಕ ಏನು ಮಾಡ್ತಾನೆ? ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಸ್ನೇಹಿತರ, 1857ರಲ್ಲಿ ಸಿಪಾಯಿ ದಂಗೆಯ ನಾಯಕ ವಹಿಸಿದವರು ಯಾರು? ಬಹದ್ದೂರ್ ಶಾ. ಇದನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ, ಸಿಪಾಯಿ ದಂಗೆ ಅಂತ ಕರೀತಾರೆ. ಈಗ ಹಲವಾರು ಹೆಸರುಗಳಿಂದ ಯಾರನ್ನು ಕರೀತಾರೆ? ಈ 1857ರ ದಂಗೆಯನ್ನು ಕರೆಯುತ್ತಾರೆ ಸ್ನೇಹಿತರೆ. ಹಾಗಾದ್ರೆ ಕ್ವಶನ್ ನಂಬರ್ 4, ಜಲಿಯನ್ ವಾಲಾಬಾಗ್ ಹತ್ಯೆ ಯಾವಾಗ ನಡೀತು? ಜಲಿಯನ್ ವಾಲಾಬಾಗ್ 1919ರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿದೆ. ಇದು ಎಲ್ಲಿ? ಪಂಜಾಬ್ನ ಅಮೃತ್ಸರದಲ್ಲಿ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣವಾದ ಜನರಲ್ ಡಯರ್. ಈ ಜನರಲ್ ಡಯರ್ನನ್ನು ಕೊಂದವರು ಯಾರಂದ್ರೆ ಉಧಮ್ ಸಿಂಗ್. ಉಧಮ್ ಸಿಂಗ್, ಉಧಮ್ ಸಿಂಗ್ ಹೋಗಿ ಜನರಲ್ ಡಯರ್ನ ಕೊಂದು ಬರ್ತಾನೆ. ನೆಕ್ಸ್ಟ್ ಕ್ವಶನ್ ನಂಬರ್ 5 ಸ್ನೇಹಿತರ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆದದ್ದು ಯಾವಾಗ? 1885ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗ್ತದೆ. ಎ ಓ ಹೂಮ್, ಎ ಓ ಹೂಮ್ ಇದರ ಸ್ಥಾಪಕರಾಗಿರ್ತಾರೆ. ಎ ಹೂಮ್ ಇದರ ಸ್ಥಾಪಕರಾಗಿರುತ್ತಾರೆ. ಕ್ವಶನ್ ನಂಬರ್ 6, ಯಾಕಂದ್ರೆ 100+ ಕ್ವಶನ್ ಅಂತ ಇಟ್ಟು ಸ್ಪೀಡ್ ಹೋಗೋಣ. ಅದು ನಿಮಗೆ ಬಿಟ್ಟು ಹೆಂಗೆ ನೋಡ್ತೀರಿ ನೀವು, ಸ್ವಲ್ಪ ಕಡಿಮೆ ಇಟ್ಕೊಂಡು ನೋಡ್ರಿ.
ಆಜಾದ್ ಹಿಂದ್ ಫೌಜ್ ಅನ್ನು ಸ್ಥಾಪಿಸಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ಇವರು ಏನು ಮಾಡ್ತಾರೆ? INDIAN ಆರ್ಮಿಯನ್ನು ಇವರ ಸ್ಥಾಪನೆ ಮಾಡ್ತಾರೆ. ನೀವು ಎಲ್ಲಿ ಹೊಂಟ್ರಿ? ಆಜಾದ್ ಹಿಂದ್ ಫೌಜ್ ಸ್ಥಾಪಿಸಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಅಂತ ಹೇಳಿದವರು Subhash Chandra Bose. So question number 7 ಯಾವ ರೀತಿಯಾಗಿ ಮಹಾತ್ಮ ಗಾಂಧೀಜಿ ಮೊದಲ ಬಾರಿಗೆ ಆಫ್ರಿಕಾ ಇಲ್ಲಿ ಯಾವ ಹೋರಾಟ ಆರಂಭಿಸಿದ್ರು? ಸತ್ಯಾಗ್ರಹ. ಸತ್ಯಾಗ್ರಹ ಮತ್ತು ಅಹಿಂಸೆ. ಸತ್ಯಾಗ್ರಹ ಮತ್ತು ಅಹಿಂಸೆ. ಮಹಾತ್ಮ ಗಾಂಧೀಜಿಯವರ ಸತ್ಯಾಗ್ರಹ ಮತ್ತು ಅಹಿಂಸೆ ಮಹಾತ್ಮ ಗಾಂಧೀಜಿಯವರ ಹೋರಾಟದ ತತ್ವಗಳಾಗಿದ್ದವು. ಸ್ನೇಹಿತರೆ, ಸೈಮನ್ ಹಟಾವೋ ಚಳವಳಿ ಯಾವ ವರ್ಷದಲ್ಲಿ ನಡೀತು? ಸೈಮನ್ ಹಟಾವೋ ಚಳವಳಿ 1800 ಎಂ 18, ಸಾರಿ, 1928ರ ಸೈಮನ್ ಹಟಾವೋ ಚಳವಳಿ ನಡೆಯಿತು. ಸ್ನೇಹಿತರೆ, ಆವಾಗಲೇ ಹೇಳಿದಂಗೆ ಇದು ಏನ್ರಿ Kannada IAS Academy official YouTube channel link ಐತಿ. ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ಇದೇ ರೀತಿ ಒಳ್ಳೆ ಯೂಟ್ಯೂಬ ಫ್ರೀ PDF ಐತಿದ. ಫ್ರೀ PDF ಯಾರು ಕೊಟ್ಟಿಲ್ಲ, ನಾನು ಕೊಡಕತ್ತೀನಿ. ತಗೊಳ್ರಿ, ಓದ್ರಿ, ಜಾಬ್ ಕ್ರ್ಯಾಕ್ ಮಾಡಿರಿ, ಬಂದು ಕಮೆಂಟ್ ಹಾಕ್ರಿ ನೋಡ್ರಿ. ಈ ನೆಕ್ಸ್ಟ್, ಭಾರತದ ಸ್ವಾತಂತ್ರ್ಯ ಪಡೆದ ದಿನಾಂಕ ಯಾವುದು? 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆ ಅರ್ಥ. 1950 ಜಾನ್ವರಿ 26ರಂದು ಗಣರಾಜ್ಯೋತ್ಸವವನ್ನು ಆಚರಿಸ್ತು. ಸ್ನೇಹಿತರ, ಕ್ವಶನ್ ನಂಬರ್ 10, ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? Lord Mountbatten. ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಲಾರ್ಡ್ ಮೌಂಟ್ ಬ್ಯಾಟನ್ ಭಾರತ ಮೊದಲ ಗವರ್ನರ್ ಜನರಲ್ ಆಗಿದ್ದಾರೆ. ಇನ್ನು ಭೂಗೋಳ ಮತ್ತು ಪರಿಸರ, that is called geography subject conceptual clarity. Bharat ಅತ್ಯಂತ ಉದ್ದವಾದ ನದಿ ನೈಲ್ ನದಿ. ಭೂಮಿಯ ಅತಿ ದೊಡ್ಡ ಸಾಗರ ಪೆಸಿಫಿಕ್ ಸಾಗರ. ಗಂಗಾ ನದಿಯ ಉಗಮ ಸ್ಥಾನ ಯಾವುದು? ಗಂಗೋತ್ರಿ. ಗಂಗೋತ್ರಿ ಹಿಮನದಿ. ತಾಜ್ ಮಹಲ್ ಎಲ್ಲಿದೆ? ಆಗ್ರಾದಲ್ಲಿದೆ, ಯಮುನಾ ನದಿಯ ದಂಡೆಯಲ್ಲಿ. ಯಮುನಾ ನದಿ, ಯಮುನಾ ನದಿ ಫಾರ್ ಇಂಪಾರ್ಟೆಂಟ್. ಇನ್ನು ಸಾತ್ಪುರ್ ಬೆಟ್ಟಗಳು ಎಲ್ಲಿದಾವೆ? ಸಾತ್ಪುರ್ ಬೆಟ್ಟಗಳು ಮಧ್ಯಪ್ರದೇಶದಲ್ಲಿ. ಸಾತ್ಪುರ್ ಬೆಟ್ಟಗಳು ಮಧ್ಯಪ್ರದೇಶ. ಮಧ್ಯಪ್ರದೇಶ ಅತಿ ಹೆಚ್ಚು ಅರಣ್ಯವನ್ನು ಹೊಂದೈತಿ. ರೀಸೆಂಟ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದೈತಿ, ನೋಡಿ ಇಟ್ಕೊಳ್ರಿ ಮಧ್ಯಪ್ರದೇಶ. ಭೂಮಿ ಸುತ್ತಲಿರುವುದು, ಸಾರಿ, ಇದು ಮಿಸ್ಟೇಕ್ ಐತಿ, ಬಿಟ್ಬಿಡ್ರಿ. ಯಾವ್ದಂದ್ರೆ ವಾಯುಮಂಡಲ ಐತಿ. ಭೂಮಿಯ ಸುತ್ತ ಏನೈತಿ? ವಾಯುಮಂಡಲ ಐತಿ ಅನ್ಬಿಟ್ರು. ಭೂಮಿ ಸುತ್ತ ಏನೈತಿ? ಇದು ಭೂಮಿ. ಭೂಮಿ ಸುತ್ತ ಏನೈತಿ? ವಾಯುಮಂಡಲ ಐತಿ. ನೆಕ್ಸ್ಟ್, ಗರಿಷ್ಠ ಜನಸಂಖ್ಯೆ ಇರುವ ದೇಶ ಯಾವುದು? ದೇಶ ಚೀನಾ. ಈಗ ಭಾರತ ಅಫಿಷಿಯಲಿ ಬಂದದ, ಬಟ್ ಯಾವುದೇ ಇದ್ರಾಗ ಬಂದಿಲ್ಲ. ಜನಸಂಖ್ಯೆ ಆದ ನಂತರ ಬರ್ತದ. ಅದರ ಜನಸಂಖ್ಯೆ ಈಗ ನಡೆದದ ಇದು ಬಿಟ್ರೆ ಯಾವುದೇ ಬಂದ್ರೆ ನೀವು ಚೀನಾನ ಅಂತ ಹಾಕ್ರಿ. ಮತ್ತೆ ಅಫಿಷಿಯಲ್ ಯೂಟ್ಯೂಬ್ ಚಾನಲ್. ನಂತರ ಜ್ವಾಲಾಮುಖಿ ಅಂದ್ರೆ ಹೊತ್ತಿಕೊಳ್ಳೋ ಪರ್ವತ ಎಂದಂತ. ಇದು ಭೂಮಿ ತೆಳಗಿರ್, ಭೂಮಿಯಲ್ಲಿರ್ತಕ್ಕಂಥ ತೆಳಗಿರ್ತಕ್ಕಂಥ ಲಾವಾರಸ. ಲಾವಾರಸ ಮ್ಯಾಲೆ ಮಾಡಿ ಹಿಂಗಾಗಿ ಹಿಂಗೆ ಬೂದಿ ಕುಂಡುಗಳು ಎಲ್ಲ ಹರಿದು ಬರ್ತದೆ. ಲಾವಾರಸ ಸ್ವಲ್ಪ ಯೂಸ್ ಹೊತ್ತಿ ಸ್ವಲ್ಪ ಡೇಂಜರ್ ಐತಿ ಭಾರತ. ಸ್ನೇಹಿತರೆ, ಭಾರತದ ಸಮಯದ ಮೌಲ್ಯ ಎಷ್ಟು? GMT +5:30. ಇದು ಭಾರತೀಯ ಸಮಯದ ಮೌಲ್ಯ ಐತಿ. ಭಾರತ ಹವಾಮಾನ ಕೇಂದ್ರ ಕಚೇರಿ ಎಲ್ಲೈತಿ? ದೆಹಲಿಯಲ್ಲಿ ಐತಿ. ಮಣ್ಣಿನ ಕಚೇರಿ ಎಲ್ಲೈತಿ? ಭೋಪಾಲ್ದಾಗ ಐತಿ. ಇನ್ನು ಸಂವಿಧಾನ ಮತ್ತು ರಾಜಕೀಯ, ಪೊಲಿಟಿಕಲ್ ಸೈನ್ಸ್ ಅಥವಾ IC, Indian constitution. Bharat ಸಂವಿಧಾನದ ಶಿಲ್ಪಿಯರು ಡಾಕ್ಟರ್ BR Ambedkar. Bharat ಪ್ರಥಮ ರಾಷ್ಟ್ರಪತಿ, ಫಸ್ಟ್ ಪ್ರೆಸಿಡೆಂಟ್ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಸಂವಿಧಾನ ಜಾರಿಗೆ ಬಂದದ್ದು 1950 ಜನವರಿ 26. ಭಾರತದ ಭಾರತ ಪ್ರಧಾನಮಂತ್ರಿಗೆ ಆಯ್ಕೆಯಾದ ಪ್ರಥಮ ಮಹಿಳೆ, ಪ್ರಥಮ ಲೇಡಿ ಇಂದಿರಾ ಗಾಂಧಿ. ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ 6 ವರ್ಷ. ರಾಜ್ಯಸಭೆ 6 ವರ್ಷ. ಲೋಕಸಭೆ ಎಷ್ಟು ವರ್ಷ? ಲೋಕಸಭೆ 5 ವರ್ಷ. ಇದು ಶಾಶ್ವತ ಸದನ ಐತಿ. ಇದು ಶಾಶ್ವತ ಸದನ, 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ನಡೀತೈತಿ. ಅದಕ್ಕೆ ಇದು ನೆನ್ಪಿಟ್ಕೊಳ್ರಿ. ಅಂದ್ರೆ ಲೋಕಸಭೆಯ ಸಭಾಪತಿ ಯಾರಂದ್ರೆ, ಲೋಕಸಭೆ ಸಭಾಪತಿ ಯಾರಂದ್ರೆ ಸದಸ್ಯರೊಳಗೆ ಒಬ್ಬರನ್ನ ಆಯ್ಕೆ ಮಾಡ್ತಾರೆ. ಬಟ್ ರಾಷ್ಟ್ರಪತಿ ಸಭಾಪತಿ ಅಂತ ಕೇಳಿದ್ರೆ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿ ಸಭಾಪತಿ ಆಗಿರ್ತಾರೆ, ನೆನ್ಪಿಟ್ಕೊಳ್ರಿ. ಹಾಂ, ಇನ್ನು 27ನೇ ಕ್ವಶನ್ ನೋಡ್ಕೊಳ್ರಿ. ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಪಿಂಗಾಳಿ ವೆಂಕಯ್ಯನವರು. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಉಕ್ತಿಯಲ್ಲಿ ಅಂದ್ರೆ ಮುಂಡಕ ಉಪನಿಷತ್ತು ಅಂತ ತಕೊಂಡಾರ. ಭಾರತ 22 ಅಧಿಕೃತ ಭಾಷೆಗಳು ಎಲ್ಲಿ ಸಿಗ್ತಾವೆ, ಯಾವ ಅನುಸೂಚಿಯಲ್ಲಿ ಅಂದ್ರೆ 8ನೇ ಅನುಸೂಚಿಯಲ್ಲಿ ಅಧಿಕೃತ 22 ಭಾಷೆಗಳ ಬಗ್ಗೆ. ಇದ್ರಾಗ ನಮ್ಮ ಕನ್ನಡ ಐತಿ, ಅದೊಂದು ಹೆಮ್ಮೆ. ಕನ್ನಡ ಬಿ ಐತಿ, ಕನ್ನಡ ಐತಿ, ಹಿಂದಿ ಐತಿ, ಇಂಗ್ಲೀಷ್ ಇಲ್ಲ. ನೆನ್ಪಿಟ್ಕೊಳ್ರಿ ಸ್ನೇಹಿತರೆ. ದೇಶದ ಅಧ್ಯಕ್ಷರ ಅರಿವು ಪ್ರಕ್ರಿಯೆ ಯಾವುದು? ಪರೋಕ್ಷ ಮತದಾನದ ಮೂಲಕ ಅವ್ರನ್ನ ಆರಿಸುವ ಪ್ರಕ್ರಿಯೆ. ಸಾರಿ, ಅರಿವಲ್ಲ, ಆರಿಸುವ ಪ್ರಕ್ರಿಯೆ ಯಾವುದು ಅಂದ್ರೆ election method. Election method indirect election ಐತಿ. ಸೈನ್ಸ್ ಅಂಡ್ ಟೆಕ್ನಾಲಜಿ. ಸೌರಮಂಡಲದ ಕೇಂದ್ರದಲ್ಲಿ ಯಾವ ಗ್ರಹವಿದೆ? ಸೂರ್ಯ. ಸೂರ್ಯ. In gene genetic ಶಾಸ್ತ್ರ ಪಿತಾಮಹ ಮೆಂಡಲ. ನ್ಯೂಟನ್ ಎದ್ರ ಬಗ್ಗೆ ಹೇಳ್ಯಾನ? ನ್ಯೂಟನ್ ಚಲನೆಯ ನಿಯಮಗಳ ಬಗ್ಗೆ ಹೇಳ್ಯಾನ. ಮಾನವನ ದೇಹದಲ್ಲಿ 206 ಮೂಳೆಗಳದಾವ. ಆಯಿತು. ರಕ್ತದಲ್ಲಿರುವ ಆಮ್ಲಜನಕ ಸಾಗಿಸಕ್ಕೆ ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ಏನೈತಿ? ಕಬ್ಬಿಣ ಐತಿ. ಕಬ್ಬಿಣದ ಸೂತ್ರ Fe ಐತಿ. ಜ್ವರವನ್ನು ತಡೆಗಟ್ಟಕ್ಕೆ ನೀವೇನು ಮಾಡ್ತೀರಿ? ಪ್ಯಾರಾಸೆಟಮಾಲ್ ಎಂಬ ಗುಳಿಗೆ ಅಂತ ತಗೋತೀರಿ. ನೀವು ಡೋಲೋ ಅಂತ ಹೇಳ್ಬೇಡ್ರಿ. ಡೋಲೋ ಅದ್ರಾಗ ಏನಿರುತ್ತೆ? ಪ್ಯಾರಾಸೆಟಮಾಲ್ ಇರ್ತದೆ. ಇನ್ಕ್ಲೂಡಿಂಗ್ ಏನಿರುತ್ತೆ? ಪ್ಯಾರಾಸೆಟಮಾಲ್. ಕಂಪ್ಯೂಟರ್ನ ತಂದೆ ಯಾರು? Charles Babbage. ISRO Indian Space Research Organisation 1969ರಾಗ ಸ್ಥಾಪನೆ ಆಗೈತಿ, ವಿಕ್ರಮ್ ಸಾರಾಭಾಯಿ ಅವರ ಸಾರಥ್ಯದಲ್ಲಿ. ಭಾರತೀಯ ಮೊದಲ ಉಪಗ್ರಹ ಯಾವುದು? ಆರ್ಯಭಟ. ಸ್ಫಟಿಕ ಕೃತಕ ಉಪಗ್ರಹ ಸ್ಫಟಿಕ, ಇದೊಂದು ಕೃತಕ ಉಪಗ್ರಹ, ಇದು ರಷ್ಯಾದ ಐತಿ. ಮೊದಲ ಕೃತಕ ಉಪಗ್ರಹ ಸ್ಫಟಿಕ, ಇದು ರಷ್ಯಾದು. ಭಾರತದ ಯಾವ್ದಂತ ಕೇಳ್ರೆ ಆರ್ಯಭಟ. ನೀರಿನ ಸೂತ್ರ H2O, H2O. ಆಮ್ಲಜನಕ ಹೈಡ್ರೋಜನ್ ಅಂತ ನೆನ್ಬಿಡು. ಬಾರ ಬಾರ. ಇನ್ನು ಕ್ರೀಡೆ, ಕ್ರಿಕೆಟ್. ಕ್ರಿಕೆಟ್ನಲ್ಲಿ ಒಂದು ಓವರ್ನಾಗ ಎಷ್ಟು ಎಸೆತ? 6 ಬಾಲ್, 6 6 ಬಾಲ್ಸ್. ಅಂದ್ರೆ ಬಾಲ್ ಒಂದು ಎರಡು ಹಿಂಗೆ ಬಾಲ್ ಇರಲ್ಲ, ಈ ಒಂದು ಬಾಲ್ 6 ರೂಪಾಯಿ ಉಗಿದಿರುತ್ತೆ. ಎಸೆತಗಳು ಕೊಟ್ಟಿರ್ತಾರೆ ಅವರು. ಭಾರತ ಚಿನ್ನದ ಪದಕವನ್ನು ಯಾವ ಕ್ರೀಡೆಯಲ್ಲಿ ಗೆದ್ದಿತು? ಹಾಕಿದಾಗೈತೆ. ಧ್ಯಾನ್ ಚಂದ್ರನ್ನು ಹಾಕಿಯ ಮಾಂತ್ರಿಕ ಅಂದರು. ಈಗ ಪ್ರತಿಷ್ಠಿತ ಇವ್ರ ಹೆಸರಲ್ಲಿ ಒಂದು ಏನು ಮಾಡ್ತಾರೆ? ಪ್ರಶಸ್ತಿ ಕೊಡ್ತಾರೆ. ನೀರಜ್ ಚೋಪ್ರಾ ಯಾವ ಕ್ರೀಡೆಗೆ ಸಂಬಂಧಪಟ್ಟಾರ? ಜಾವ್ಲಿನ್ ಎಸೆತ. ಅವರು ಚಿನ್ನವನ್ನು ಗೆದ್ಕೊಂಬಂತಾರೆ. ವಿಶ್ವಕಪ್ ಕ್ರಿಕೆಟ್ ಭಾರತ ಯಾವಾಗ? 1983 ಮತ್ತು 2011. ನೆನಪಿಟ್ಕೋರು, ಎರಡು ಇಶ್ಯೂ ಇಂಪಾರ್ಟೆಂಟ್. ಟೆನ್ನಿಸ್ನಲ್ಲಿ ಗ್ರ್ಯಾಂಡ್ ಸ್ಲಾಮ್ ಎಂದರೆ 4 ಟೂರ್ನಿಗಳು ತಾವು ಸಮಗ್ರ ಗೆಲ್ಲುವುದು. PV Sindhu badminton ಸಂಬಂಧಪಟ್ಟಾರ. ಭಾರತ ಕ್ರಿಕೆಟ್ ತಂಡದ ಮೊದಲ ನಾಯಕರು CK Naidu. ಒಲಿಂಪಿಕ್ನಲ್ಲಿ ಭಾಗವಹಿಸಿದ ಮೊದಲ ಭಾರತೀಯ ಯಾರು? ನರ್ಮದಾ ಶಂಕರ್ ಮೆಹ್ತಾ. ಕಾಮನ್ವೆಲ್ತ್ ಗೇಮ್ಸ್ 2022ರಲ್ಲಿ ಭಾರತ ಎಷ್ಟು ಪದಕ ಗೆದ್ದಿತು? 61 ಪದಕಗಳು.
ಇನ್ನು ಮತ್ತು ಸೌರಮಂಡಲದ ಅತಿ ದೊಡ್ಡ ಗ್ರಹ ಗುರು ಜುಪಿಟರ್. ಭೂಮಿಗೆ ಅತಿ ಕಡಿಮೆ ಅಂತರದಲ್ಲಿರುವ ಗ್ರಹ ಯಾವುದು? ಶುಕ್ರ. ನೀಲಗಂಗೆ ಎಲ್ಲಿ ಸೇರುತ್ತದೆ? ಬಂಗಾಳ ಕೊಲ್ಲಿಗೆ. ನೀಲಗಂಗೆ ಎಲ್ಲಿ ಸೇರುತ್ತದೆ? ಬಂಗಾಳ ಕೊಲ್ಲಿ ಸೇರುತ್ತದೆ. Official website for Kannada IAS Academy. ಜ್ವಾಲಾಮುಖಿ ಪರ್ವತ ಮುಖ್ಯವಾಗಿ ಯಾವ ಮಂಡಲದಲ್ಲಿ ಹುಟ್ಟುತ್ತೆ? ಭೂಗರ್ಭ ಅಂತ ಹೇಳಿದೆ. ಇದು ಭೂಮಿ ಗರ್ಭದಲ್ಲಿ ಹುಟ್ಟುತ್ತೆ, ಜ್ವಾಲಾಮುಖಿ ಮೇಲೆ ಬರುತ್ತೆ. ಎಸ್, ಭೂಗರ್ಭದಲ್ಲಿ ಹುಟ್ಟುತ್ತೆ. ಹವಾಮಾನ ಅಧ್ಯಯನಕ್ಕೆ ಯಾವುದು ಸರ್? ಬ್ಯಾರೋಮೀಟರ್. ಗ್ರೀನ್ ಹೌಸ್ ಪರಿಣಾಮದಿಂದ ಭೂಮಿಯ ತಾಪಮಾನ ಹೆಚ್ಚದು, ಗ್ಲೋಬಲ್ ವಾರ್ಮಿಂಗ್. ಭೂಮಿಯ ಭ್ರಮಣ ಅವಧಿ ಎಷ್ಟು? 24 ಗಂಟೆ. ಭೂಮಿಯ ಭ್ರಮಣ ಅವಧಿ 24 ಗಂಟೆ. ನೀರಿನ pH ಮೌಲ್ಯ, ನೀರಿನ pH ಮೌಲ್ಯ 7, ಇದು ತಟಸ್ಥ ಐತಿ. ಗಾಳಿ ಮಿಶ್ರಣದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಅನ್ನೋದು ನೈಟ್ರೋಜನ್. ಸ್ನೇಹಿತರೆ, ಈ ರೀತಿಯಾಗಿ ಏನೈತಿ ಬರೋಬ್ಬರಿ 100ಕ್ಕಿಂತ ಹೆಚ್ಚು ಕ್ವಶನ್ಗಳು ನೀವು ನೋಡಕತ್ರಿ. 100ಕ್ಕಿಂತ ಹೆಚ್ಚು ಕ್ವಶನ್ಗಳು PDF ತೊಗೊಳ್ರಿ. PDF ತೊಗೊಂಡು ಸ್ಟಡಿ ಮಾಡಿರಿ ಅಂತ ಹೇಳ್ತಾ ಈ ಕ್ಲಾಸಲ್ಲಿ ಮುಗಿಸ್ತಾ. ಎಲ್ಲರೂ ಜೈ ಹಿಂದ್.